ಸಿದ್ದರಾಮಯ್ಯ ಎಂಬ ಹೆಸರಿನ ನಾನು Karnataka ರಾಜ್ಯದ ಮುಖ್ಯಮಂತ್ರಿಯಾಗಿ ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
मोदी तो 25 करोड़ देशवासियों के परिवार का सदस्य है। 140 करोड़ देशवासियों के आशीर्वाद, ये मेरा सबसे बड़ा सुरक्षा कवच है।
ಸ್ನೇಹಿತರೆ, ದಿನ ಬೆಳಗಾದ್ರೆ ಪ್ರಧಾನಿ narendra modi ಅವರನ್ನ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಬೈಕೊಳ್ಳೋದು ಇದ್ದಿದ್ದೆ. ಆದರೆ ಈ valentine's day ದಿನ ಆದರೂ ಅವ್ರನ್ನ ಪ್ರೀತಿಸೋದಕ್ಕೆ ಒಂದು ಐದೈದು ಕಾರಣ ಹುಡ್ಕೊಳ್ಳೋಣ, ಏನಂತೀರಾ? ನಿಜಕ್ಕೂ ನಮ್ಮ ದೇಶ ಏನು ಅತ್ಯಂತ ಕೆಟ್ಟ ಪರಿಸ್ಥಿತಿಯಲ್ಲೇನೂ ಇಲ್ಲ. ಜಗತ್ತಿನ ಬೇರೆ ಬೇರೆ ದೇಶಗಳಿಗೆ ಹೋಲಿಕೆ ಮಾಡಿದರೆ ನಮ್ಮ ದೇಶದ ಪರಿಸ್ಥಿತಿ ಒಂದು ಮಟ್ಟಿಗೆ ಚೆನ್ನಾಗೇ ಇದೆ. ನಮ್ಮ ರಾಜ್ಯದ ಪರಿಸ್ಥಿತಿನೂ ಬೇರೆ ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿಕೊಂಡ್ರೆ ಚೆನ್ನಾಗೇ ಇದೆ. ಅಷ್ಟರ ಮಟ್ಟಿಗೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಜನರನ್ನ ಕಾಳಜಿ ಮಾಡ್ತಾ ಇದ್ದಾರೆ ಅನ್ನೋದರಲ್ಲಿ ಅನುಮಾನ ಇಲ್ಲ. ಆದರೆ ಇದು ಸಾಕಾಗಲ್ಲ, ಇನ್ನಷ್ಟು ಬೇಕಿತ್ತು ಅನ್ನೋ ಸತ್ಯ ಎಲ್ಲರೂ ಒಪ್ಕೊಳ್ಳೋವಂಥದ್ದೇ. ಆದರೆ ಅಟ್ಲೀಸ್ಟ್ ಇಷ್ಟನ್ನಾದರೂ ಮಾಡ್ತಾ ಇದ್ದಾರಲ್ಲ ಅನ್ನೋ ಜೊತೆಗೆ ಅವರನ್ನು ಪ್ರೀತಿಸೋದಕ್ಕೆ ಈ valentine's day ದಿನ ಒಂದೈದು ಕಾರಣಗಳನ್ನು ಹುಡ್ಕೊಳ್ಳೋಣ. ಮೊದಲಿಗೆ ನಮ್ಮ ದೇಶದ ಪ್ರಧಾನಿ narendra modi ಅವರನ್ನು ಇಡೀ ದೇಶ ಮಾತ್ರ ಅಲ್ಲ, ಜಗತ್ತೇ ಪ್ರೀತಿಸುತ್ತೆ. ಇವತ್ತು abudabi ಯಲ್ಲಿದ್ದಾರೆ. ಅತ್ಯಂತ ದೊಡ್ಡ, ಜಗತ್ತಿನ ಮೂರನೇ ಅತಿ ದೊಡ್ಡ ದೇವಸ್ಥಾನವನ್ನು ಉದ್ಘಾಟನೆ ಮಾಡೋದಕ್ಕಲ್ಲಿದ್ದಾರೆ. ಇವರನ್ನು ಪ್ರೀತಿಸೋದಕ್ಕೆ ಮೊದಲನೇ ಕಾರಣ ಅಂದರೆ ಇವರಿಗೆ ದೇಶದ ಬಗೆಗೆ, ದೇಶದ ಜನರ ಬಗೆಗಿರುವಂಥ ಅಪರಿಮಿತವಾದಂಥ ಪ್ರೀತಿ. ಅಂದರೆ ತನ್ನ ಕುಟುಂಬ ಬಿಟ್ಟು ದೇಶವನ್ನು ಪ್ರೀತಿಸ್ತಾರೆ ಅನ್ನೋ ಒಂದು ಕಾರಣ ಸಾಕು ಈ ವ್ಯಕ್ತಿಯನ್ನು ಪ್ರೀತಿ ಮಾಡೋದಕ್ಕೆ. ತನ್ನ ಕುಟುಂಬವನ್ನು ಬಿಟ್ಟು ಒಂಟಿಯಾಗಿ, ತಾನು ಮದುವೆಯಾದ ಪತ್ನಿಯನ್ನು ಬಿಟ್ಟು ದೇಶಕ್ಕೋಸ್ಕರ ತ್ಯಾಗದ ಜೀವನವನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ಈ ದೇಶದ ಬಗೆಗೆ ಸಂಪೂರ್ಣ ಗಮನ ಕೊಡ್ತಾರೆ, ಸಂಪೂರ್ಣ ಪ್ರೀತಿ ಕೊಡ್ತಾರೆ, ಇಲ್ಲಿನ ಜನರು ಚೆನ್ನಾಗಿರಲಿ ಅಂತ ಅನ್ಕೋತಾರೆ. ಇವ್ರು ಕೊಟ್ಟಿರುವಂಥ ಯೋಜನೆಗಳಲ್ಲಿ ಅದು ಕಾಣಿಸುತ್ತೆ ನಮಗೆ. ಇವರು ಜನರ ಜೊತೆ ಬೆರೆಯೋದ್ರಲ್ಲಿ ಕಾಣಿಸುತ್ತೆ ಈ ದೇಶದ ಬಗ್ಗೆ ಅದೆಷ್ಟು ಪ್ರೀತಿ ಇದೆ ಅಂತ ಹೇಳಿ. ಇನ್ನು ಜಗತ್ತಿನ ಬೇರೆ ಬೇರೆ ದೇಶಗಳ ಎದುರು ನಮ್ಮ ದೇಶವನ್ನು narendra modi ಪ್ರತಿನಿಧಿಸಿದಾಗ ಅದಕ್ಕೊಂದು ಘನತೆ ಬಂದಿದೆ. ಹಾಗಾಗಿ narendra modi ಅಪರಿಮಿತವಾಗಿ ದೇಶವನ್ನು ಪ್ರೀತಿಸ್ತಾರೆ, ಇಲ್ಲಿನ ಜನರನ್ನು ಪ್ರೀತಿಸ್ತಾರೆ, ಇಲ್ಲಿನ ಬದುಕನ್ನು ಪ್ರೀತಿಸ್ತಾರೆ. ಆ ಕಾರಣಕ್ಕೆ narendra modi ಅವ್ರನ್ನ ಪ್ರೀತಿಸಲೇಬೇಕು. ಎರಡನೇ ಕಾರಣ ನೋಡೋದಾದ್ರೆ, ದೇಶಕ್ಕಾಗಿ ಸಮಯವನ್ನು ನೋಡದೆ ಕೆಲಸ ಮಾಡೋ ಅವರ ಗುಣ.
narendra modi ನಿದ್ರೆ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಸಮಯದ ಪರಿನೇ ಇಲ್ಲ ಅವ್ರಿಗೆ. ರಾತ್ರಿ 3.5 ಗಂಟೆ ಮಾತ್ರ ನಿದ್ರೆ ಮಾಡ್ತಾರೆ, ಒಬ್ಬ ಯೋಗಿಯ ಥರ ಅಂತ. ಅಂದರೆ ಯೋಗಿಗಳು ಯೋಗ ನಿದ್ರೆಯನ್ನು ಮಾಡ್ತಾರೆ. ಅವರು 10 ನಿಮಿಷ ನಿದ್ರೆ ಮಾಡಿದರೆ ಅದು 1 ಗಂಟೆ ನಿದ್ರೆಗೆ ಸಮ ಅಂತ ಹೇಳ್ತಾರೆ. ಹಾಗಾಗಿ ಯೋಗಿಗಳ ರೀತಿಯಲ್ಲಿ narendra modi ನಿದ್ರೆ ಮಾಡ್ತಾರೆ. ಅವರ ಆರೋಗ್ಯವನ್ನು ಇಲ್ಲಿಯವರೆಗೂ 10 ವರ್ಷದಲ್ಲಿ ಅವರು ಎಲ್ಲೂ ಕೆಡಿಸ್ಕೊಂಡೇ ಇಲ್ಲ. ದೇಶ ವಿದೇಶಗಳನ್ನು ಸುತ್ತಾ ಇರ್ತಾರೆ, ಆದರೂ ಕೂಡ ಈ ದೇಶಕ್ಕಾಗಿ ಸಂಪೂರ್ಣ ಸಮಯವನ್ನು ಕೊಡ್ತಾರೆ. ಕನಿಷ್ಠ 18 ಗಂಟೆ ಅವರು ಕೆಲಸ ಮಾಡ್ತಾರೆ. ಮಧ್ಯರಾತ್ರಿಯಲ್ಲಿ ಕೂಡ ಯಾವುದೋ ಒಂದು ಇಲಾಖೆಯ ಬಗ್ಗಿನ ಸಭೆಯನ್ನು ನಡೆಸ್ತಾರೆ. ಹಾಗಾಗಿ narendra modi ಈ ದೇಶಕ್ಕಾಗಿ ತಮ್ಮ ಸಂಪೂರ್ಣ ಸಮಯವನ್ನು ಮೀಸಲಿಟ್ಟಿದ್ದಾರೆ. ಅದನ್ನು ಅನುಮಾನದಿಂದ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ RTI ಮಾಹಿತಿಯಲ್ಲೇ ಫ್ಯಾಕ್ಟ್ಗಳು ಸಿಗ್ತವೆ ನಮಗೆ, narendra modi ಎಷ್ಟು ಸಮಯ ಕೆಲಸ ಮಾಡಿದ್ದಾರೆ, ಎಷ್ಟು ದಿನ ರಜೆ ಮಾಡಿದ್ದಾರೆ ಅಂತ. ಒಬ್ಬ ವ್ಯಕ್ತಿ 10 ವರ್ಷ ರಜೆನೇ ತಗೊಳ್ಳದೆ ಕೆಲಸ ಮಾಡ್ತಾನೆ ಅಂದರೆ ಅಂಥ ವ್ಯಕ್ತಿ ಈ ದೇಶದ ಪ್ರಧಾನಿಯಾಗಿದ್ದಾರೆ ಅಂದರೆ ಅವ್ರನ್ನ ಪ್ರೀತಿಸದೇ ಇರೋದಕ್ಕೆ ಕಾರಣನೇ ಇಲ್ಲ ಬಿಡಿ. ಇನ್ನು ದೇಶದ ಸಾಂಸ್ಕೃತಿಕ ಪುನರುತ್ಥಾನದ ಕೆಲಸಗಳು, ಅದರ ಕಾರಣಕ್ಕಾಗಿ ನಾವು narendra modi ಅವ್ರನ್ನ ಪ್ರೀತಿಸಲೇಬೇಕು ಈ ದೇಶದ ಜನ. ಅಯೋಧ್ಯೆ, ಉಜ್ಜಯಿನಿಯ ಮಹಾಕಾಲ್ ಲೋಕ, ಈ ರೀತಿಯ ಬೇರೆ ಬೇರೆ ಏನು ಸಾಂಸ್ಕೃತಿಕ ಪುನರುತ್ಥಾನ ಅಂತ ಹೇಳ್ಬೋದು. ಈ ದೇಶದ ಸಂಸ್ಕೃತಿ ಅದು. ಅಯೋಧ್ಯೆ, ಶ್ರೀರಾಮ ಅನ್ನುವಂಥದ್ದು ಈ ದೇಶದ ಬದುಕು, ಈ ದೇಶದ ಅಸ್ಮಿತೆ, ಅದರ ಸಂಸ್ಕೃತಿ. ಅದನ್ನು ಮತ್ತೆ ನಿರ್ಮಿಸುವಂಥದ್ದು, ಕಟ್ಟಿದ್ದಾಗಬಹುದು. ಉಜ್ಜಯಿನಿಯ ಮಹಾಕಾಲ್ ಲೋಕವನ್ನು ನಿರ್ಮಾಣ ಮಾಡಿದ್ದಾಗ್ಬೋದು, ಅಲ್ಲಿ ಕಾಶಿ ಭಾಗದಲ್ಲಿ ಕಾಶಿ ಕಾರಿಡಾರನ್ನು ಮಾಡಿರುವಂಥದ್ದಾಗ್ಬೋದು. ಇದೆಲ್ಲ ಕೂಡ ದೇಶದ ಸಾಂಸ್ಕೃತಿಕ ಪುನರುತ್ಥಾನ, ಧಾರ್ಮಿಕ ಪುನರುತ್ಥಾನ ಅಂತ ಹೇಳ್ಬೋದು. ಈ ದೇಶದ ಒಂದು ಬಹುದೊಡ್ಡ ವರ್ಗ ಹಿಂದೂ ಸಮುದಾಯ ಏನಿದೆ, ಅವರು ಧಾರ್ಮಿಕವಾಗಿ ಯಾವುದನ್ನು ಭಾವಿಸ್ತಾರೋ, ತಾವು ಪ್ರೀತಿಸ್ತಾರೋ ಅದನ್ನು narendra modi ಗಮನದಲ್ಲಿಟ್ಕೊಂಡು ಕೆಲಸ ಮಾಡಿದ್ದಾರೆ. ಹಾಗಾಗಿ ಈ ದೇಶದ ದೊಡ್ಡ ವರ್ಗ, ದೊಡ್ಡ ಸಂಖ್ಯೆಯ ಜನ ಮತ್ತು ಎಲ್ಲರೂ ಕೂಡ ಅಂದರೆ narendra modi ಅವರ ಕೆಲಸಗಳಿಗಾಗಿ, ಅವರ ಆ ಒಂದು ಉತ್ಕೃಷ್ಟವಾದಂಥ ಕೆಲಸಗಳಿಗಾಗಿ ಅವ್ರನ್ನ ಪ್ರೀತಿಸಲೇಬೇಕು. ವಿಶ್ವ ಮಟ್ಟದಲ್ಲಿ ಭಾರತಕ್ಕೊಂದು ಘನತೆ ತಂದಂಥ ನಾಯಕತ್ವಕ್ಕೆ narendra modi ಅವ್ರನ್ನ ಪ್ರೀತಿಸಲೇಬೇಕು. ಇದು ನಾಲ್ಕನೇ ಕಾರಣ. ಅದು ಇಂಟರ್ನ್ಯಾಷನಲ್ ಯೋಗ ಡೇ ಇರ್ಬೋದು, ಇಲ್ಲಾಂದರೆ ಭಾರತ ಈಗ ಇತ್ತೀಚೆಗೆ ನೋಡಿದರೆ ಕತಾರ್ನಿಂದ 8 ಭಾರತದ ಮಾಜಿ ವಾಯುಸೇನಾ ಏನು ಹಿರಿಯರಿದ್ರು, ಏನಿದ್ರು ಸೈನಿಕರಿದ್ರು, ಅವರನ್ನು ಬಿಡಿಸ್ಕೊಂಡು ಬಂದಿದ್ದಾಗ್ಬೋದು. ಇಲ್ಲಿ narendra modi ಅವರ ಒಂದು ಪ್ರಭಾವ ಇಲ್ಲದೆ ಅವ್ರು ಬಿಡುಗಡೆ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದು ಈಗ ಚರ್ಚೆ ಆಗ್ತಾ ಇರುವಂಥ ವಿಷಯ. ಜೊತೆಗೆ G20 ನಾಯಕತ್ವವನ್ನು ವಹಿಸ್ಕೊಂಡಿದ್ದು, ಅದರಲ್ಲಿ ಆಫ್ರಿಕನ್ ಯೂನಿಯನ್ 55 ದೇಶಗಳನ್ನು ಸೇರಿಸ್ಕೊಂಡಿದ್ದು, ಅವರು narendra modi ಯ ಕಾಲಿಗೆ ನಮಸ್ಕರಿಸಿದ್ದು, ಇಸ್ರೇಲ್ ಗಾಜಾ ಯುದ್ಧದಲ್ಲಿ ಭಾರತ ತಗೊಂಡಂಥ ಸ್ಟ್ಯಾಂಡ್ ಆಗ್ಬೋದು, ಉಕ್ರೇನ್ ರಷ್ಯಾ ಯುದ್ಧದಲ್ಲಿ ಭಾರತೀಯರನ್ನು ಹೊರಗಡೆ ಕರ್ಕೊಂಬರೋದಕ್ಕೆ narendra modi ತಗೊಂಡಂತಹ ಆ ಒಂದು ನಿರ್ಧಾರಗಳು, ಅಥವಾ ಭಾರತ ಪಾಕಿಸ್ತಾನ, ಭಾರತ ಚೀನಾ ನಡುವಿನ ಯುದ್ಧದ ವಿಚಾರಗಳು ಆ ರೀತಿಯ ಒಂದಂದರೆ ಸೀಸ್ ಫೈರ್, ಆ ಗಡಿಯಲ್ಲಿ ಆಗುವಂತಹ ಏನು ಗುಂಡಿನ ದಾಳಿಗಳಾಗ್ಬೋದು, ಈ ವಿಚಾರದಲ್ಲಿ narendra modi ಮತ್ತು ಸರ್ಕಾರ ತಗೊಂಡಂಥ ಗಟ್ಟಿ ನಿರ್ಧಾರಗಳಿಂದಾಗಿ ಈ ದೇಶ ಜಗತ್ತಿನ ಮಟ್ಟದಲ್ಲಿ, ಜಾಗತಿಕ ಮಟ್ಟದಲ್ಲಿ ಇವತ್ತು ಅತ್ಯಂತ ಉನ್ನತ ಸ್ಥಾನದಲ್ಲಿ ನಿಂತ್ಕೊಂಡಿದೆ. ಹಾಗಾಗಿ ಭಾರತದ ನಾಯಕತ್ವ ಈಗ ಬೆಳೆದಿದೆ ಜಗತ್ತಿನ ಮಟ್ಟಿಗೆ. ಹಾಗಾಗಿ ವಿಶ್ವ ಮಟ್ಟದಲ್ಲೊಂದು ಘನತೆಯನ್ನು ತಂದುಕೊಟ್ಟಿದ್ದಾರೆ. ಅದಕ್ಕೇನೆ ಅವ್ರನ್ನ ವಿಶ್ವಗುರು ಅಂತ BJPಯವರು ಹಾಗೇನೆ ಹಿಂದುತ್ವದ ಕಟ್ಟರು ಹಿಂದುತ್ವವಾದಿಗಳು ಹೇಳುವಂಥದ್ದು. ಈ ಕಾರಣಕ್ಕಾಗಿ ಅಂದರೆ ವಿಶ್ವ ಮಟ್ಟದಲ್ಲಿ ಭಾರತಕ್ಕೊಂದು ಘನತೆಯನ್ನು ಹೆಚ್ಚಿಸಿದ್ದಕ್ಕಾಗಿ narendra modi ಅವ್ರನ್ನ ಪ್ರೀತಿಸಲೇಬೇಕು ಅನ್ಸುತ್ತೆ. ಇನ್ನು ಬಹಳಷ್ಟು ಬಾರಿ narendra modi ಕೊಟ್ಟಂಥ ಯೋಜನೆಗಳನ್ನು ನೋಡಿದಾಗ ಅದು ಬೇಟಿ ಬಚಾವ್ ಬೇಟಿ ಪಡಾವ್ ಇರಬಹುದು, ಇಲ್ಲ ನಾರಿಯರಿಗೆ, ಮಹಿಳೆಯರಿಗೆ ಹೆಚ್ಚು ಕಡಿಮೆ ಅವ್ರು ಮಾಡಿದಂಥ ಯೋಜನೆಗಳನ್ನು ಖಂಡಿತ ಆ ಮೂಲಕ ಅವ್ರನ್ನ ಪ್ರೀತಿಸದೇ ಇರೋಕ್ಕೆ ಸಾಧ್ಯ ಇಲ್ಲ ಅನ್ಸುತ್ತೆ. ಅವರು ಪದ್ಮ ಪ್ರಶಸ್ತಿಗಳನ್ನು ಕೊಟ್ಟಿರೋದನ್ನು ನಾವು ನೋಡ್ಬೋದು. ನಮ್ಮದೇ ಹರೇಕಳ ಹಾಜಬ್ಬ ಅವ್ರಿಗೆ ಕೊಟ್ಟಿರುವಂಥದ್ದು, ಯಾವುದೋ ಒಬ್ಬ ಮೂಲೆಯಲ್ಲಿರುವಂತಹ ಒಬ್ಬ ಎಲೆಮರೆ ಕಾಯಿ ಅಂತ ಸಮಾಜ ಸೇವಕರನ್ನು ಗುರುತಿಸಿ ಆತನಿಗೆ ಪದ್ಮ ಪ್ರಶಸ್ತಿಯನ್ನು ಕೊಡುವಂಥದ್ದಾಗ್ಬೋದು. ಇನ್ನು ಮಹಿಳೆಯರಿಗಾಗಿ ಲಖ್ಪತಿ ದೀದಿ ಅಂತ ಯೋಜನೆಗಳು, ಇಲ್ಲ ಅಂತ ಹೇಳಿದರೆ ಮಹಿಳೆಯರು ಅಂತಂದ್ರೇ narendra modi ಕೊಡುವಂಥ ಅಪಾರವಾದಂಥ ಗೌರವ. ಯಾರಾದರೂ ಮಹಿಳೆಯರು ಅವ್ರನ್ನ ಸ್ವಾಗತಿಸೋಕೆ ಬಂದಾಗ ಅವರು ಸಂಪೂರ್ಣ ತಲೆ ಬಾಗಿ ನಮಸ್ಕರಿಸ್ತಾರೆ. ಕೇವಲ ಕೈ ಮುಗ್ದಲ್ಲ, ಇಡೀ ಅವರ ದೇಹವನ್ನೇ ಸಂಪೂರ್ಣ ಬಾಗಿಸಿ ನಮಸ್ಕರಿಸ್ತಾರೆ. ಅಷ್ಟರ ಮಟ್ಟಿಗೆ ಮಹಿಳೆಯರಿಗೆ ಕೊಡುವಂಥ ಗೌರವ, ಹಾಗೇನೆ ದೇಶದಲ್ಲಿ ಹಲವು ಯೋಜನೆಗಳಲ್ಲಿ ಮಹಿಳೆಯರಿಗೆ ಕೊಟ್ಟಿರುವಂಥ ಪ್ರಯೋಜನಗಳಲ್ಲಿ, ಯಾಕೆಂದರೆ ಮಹಿಳೆಯರನ್ನ ಮೇಲೆತ್ತಬೇಕು ಅನ್ನುವಂಥದ್ದೇ ಇಡೀ ಸಮಾಜದ ಒಂದು ದೊಡ್ಡ ಗುರಿ. ಹಾಗಾಗಿ narendra modi ಅವ್ರನ್ನ ಪ್ರೀತಿಸೋದಕ್ಕೆ ಇದು ಒಂದು ಪ್ರಮುಖ ಕಾರಣ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಇನ್ನು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಪ್ರೀತಿಸೋದಕ್ಕೆ 5 ಕಾರಣಗಳನ್ನು ನೋಡೋದಾದ್ರೆ, ಸಿದ್ದರಾಮಯ್ಯನವರಿಗೆ ಕನ್ನಡದ ಬಗೆಗಿರುವಂಥ ಅಪಾರವಾದಂಥ ಪ್ರೀತಿ. ಅವರು ಕನ್ನಡದ ವಿಚಾರದಲ್ಲಿ ಈಗ ಇವತ್ತು ಸಂಸತ್ ಸದನದಲ್ಲಿ 60% ಕನ್ನಡ ಎಲ್ಲ ಉದ್ಯಮಗಳಲ್ಲಿ ಇರಬೇಕು ಅನ್ನುವಂಥದ್ದು, ಬೋರ್ಡ್ಗಳ ಮೇಲೆ ಮಾತ್ರ ಅಲ್ಲ, ಅದು ಬಳಕೆಯಲ್ಲಿ ಇರಬೇಕು ಅನ್ನುವಂಥದ್ದನ್ನು ಮಸೂದೆಯನ್ನು ಮಾಡ್ತಾ ಇದ್ದಾರೆ, ಕಾಯ್ದೆಯನ್ನು ತರ್ತಾ ಇದ್ದಾರೆ. ಇದು ಮಾತ್ರ ಅಲ್ಲ, ಎಲ್ಲಿ ಹೋದರೂ ಸಿದ್ದರಾಮಯ್ಯನವರು ಮಾತಾಡೋದು ಕನ್ನಡದಲ್ಲಿ. ತೆಲಂಗಾಣದಲ್ಲಿ ಪ್ರಚಾರಕ್ಕೆ ಹೋದರೆ, ಮಹಾರಾಷ್ಟ್ರದಲ್ಲಿ ಅತಿಥಿಯಾಗಿ ಹೋದರೆ ಕನ್ನಡ ಬರುತ್ತಲ್ವ ನಿಮಗೆಲ್ಲ ಅಂಥೇಳಿ ಕನ್ನಡದಲ್ಲಿ ಮಾತನ್ನು ಶುರು ಮಾಡ್ತಾರೆ. ಅದನ್ನು ಆಯಾ ಭಾಷೆಗೆ ಅಲ್ಲಿಯ ಭಾಷಾಂತರಕಾರರು ಅದನ್ನು ಭಾಷಾಂತರ ಮಾಡ್ತಾರೆ. ಅಷ್ಟರ ಮಟ್ಟಿಗೆ ಎಲ್ಲಿ ಹೋದರೂ ಕೂಡ ಸಿದ್ದರಾಮಯ್ಯ ಕನ್ನಡದ ಪ್ರೀತಿಯನ್ನು ಮೆರೀತಾರೆ. ಇದು ನಿಜಕ್ಕೂ ಸಿದ್ದರಾಮಯ್ಯನವ್ರನ್ನ ಪ್ರೀತಿಸೋದಕ್ಕೆ ಮೊದಲನೇ ಕಾರಣ ಅನಿಸುತ್ತೆ. ಇನ್ನು ಸಿದ್ದರಾಮಯ್ಯನವರಿಗೆ ಸ್ವಾರ್ಥ ಅನ್ನುವಂಥದ್ದು ಕಡಿಮೆ, ಅಂದರೆ ತನ್ನ ಕ್ಷೇತ್ರ ತನ್ನವರಿಗಿಂತ ಇಡೀ ರಾಜ್ಯದ ಬಗ್ಗೆ ಕಾಳಜಿ ಮಾಡ್ತಾರೆ. ಇದನ್ನು ನೀವು ಮೈಸೂರಿಗೆ ಹೋಗಿ ನೋಡಿ, ವರುಣಾಗೆ ಹೋಗಿ ನೋಡಿದರೆ ಗೊತ್ತಾಗುತ್ತೆ. ಕೇವಲ ಅವರ ಕ್ಷೇತ್ರ ಅವರ ಜಿಲ್ಲೆಯನ್ನು ಅವರು ಅಭಿವೃದ್ಧಿ ಮಾಡ್ಕೊಂಡಿಲ್ಲ, ಇಡೀ ರಾಜ್ಯದ ಅಭಿವೃದ್ಧಿ ಬಗ್ಗೆ. ಅಂದರೆ ರಾಜ್ಯವನ್ನು ಬಹಳ ಅದ್ಭುತವಾಗಿ ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೇಳಿದರೆ ಕೆಲವರು ಬೈಬೋದು.
ಆದರೆ ಬೇರೆ ಒಂದಷ್ಟು ಮುಖ್ಯಮಂತ್ರಿಗಳಾದವ್ರನ್ನ ನೋಡಿದಾಗ HD Kumaraswamy ಅವರಾಗಿದ್ದರು, ಯಡಿಯೂರಪ್ಪನವರಾಗಿದ್ದರು. ಯಡಿಯೂರಪ್ಪನವರಾದಾಗ ಶಿವಮೊಗ್ಗ ಅದ್ಭುತವಾಗಿ ಅಭಿವೃದ್ಧಿಯಾಗಿದೆ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ ರಾಮನಗರ, ಹಾಸನ ಅದ್ಭುತವಾಗಿ ಅಭಿವೃದ್ಧಿಯಾಗಿದೆ. ಆದರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ ಮೈಸೂರನ್ನು ಹೆಚ್ಚು ಅಭಿವೃದ್ಧಿ ಮಾಡೋಕ್ಕೆ ಹೋಗಲಿಲ್ಲ ಅವರು, ಅಥವಾ ವರ್ಣವನ್ನು ಹೆಚ್ಚು ಅಭಿವೃದ್ಧಿ ಮಾಡೋಕ್ಕೆ ಹೋಗಲಿಲ್ಲ ಅವರು. ಅಂದರೆ ಮಾಡಿದ್ದಾರೆ, ಆದರೆ ತನ್ನ ಕ್ಷೇತ್ರಕ್ಕೇ ಹೆಚ್ಚಿನ ಒತ್ತು ಕೊಟ್ಟು ಉಳಿದಿದ್ದನ್ನು ಎಲ್ಲೋ ಒಂದು ಕಡೆ ಕಡೆಗಣಿಸಿದ್ರು ಅನ್ನುವಂಥದ್ದು ಎಲ್ಲೂ ಇಲ್ಲ. ಅವರು ಇಡೀ ರಾಜ್ಯದ ಅಭಿವೃದ್ಧಿ ವಿಚಾರದಲ್ಲಿ ತನ್ನ ಕ್ಷೇತ್ರವನ್ನು ಎಲ್ಲೋ ಅಂದರೆ ಈ ಪಕ್ಷಪಾತ ಮಾಡಲಿಲ್ಲ ಅಂತ. ಇನ್ನು ನೇರ ನಡೆನುಡಿಯ ವ್ಯಕ್ತಿತ್ವ ಅನ್ನೋದು ಸಿದ್ದರಾಮಯ್ಯನವ್ರನ್ನ ಮೆಚ್ಕೋಬೇಕಾದಂಥ ಮತ್ತೊಂದು ವಿಚಾರ, ಪ್ರೀತಿಸಬೇಕಾದಂಥ ಮತ್ತೊಂದು ವಿಚಾರ. ಅವ್ರನ್ನ ಪ್ರೀತಿಸೋದು ಬಹುತೇಕರು ಇದೇ ಕಾರಣಕ್ಕೆ. ಇದ್ದಿದ್ದನ್ನ ಇದ್ದ ಹಾಗೆ ಹೇಳ್ತಾರೆ, ಫಿಲ್ಟರ್ ಇಲ್ಲ. ಅಂದರೆ ನಾನು ಮಾಂಸ ತಿಂದಿದ್ದೀನಿ ಅಂದರೆ ತಿಂದಿದ್ದೀನಿ, ಹೌದು. ನಾನು ಇವ್ರ ಪರ ನಿಂತ್ಕೋತೀನಿ ಅಂದರೆ ಹೌದು ನಿಂತ್ಕೋತೀನಿ. ಈ ಕಾರಣಕ್ಕೆ ಸಿದ್ದರಾಮಯ್ಯನವ್ರು ಇಷ್ಟ ಆಗ್ತಾರೆ. ಅಂದರೆ ಒಂದು ತುಂಬ ಚಾಕಚಕ್ಯತೆಯ ಮಾತನ್ನಾಡೋದು. ಕೆಲವು ನಾಯಕರು ತುಂಬ ಫಿಲ್ಟರ್ ಇಟ್ಕೊಂಡು ಮಾತಾಡ್ತಾರೆ, ಯಾರ ಮುಂದೆ ಏನು ಮಾತಾಡ್ಬೇಕು ಅದನ್ನು ಮಾತಾಡೋದು, ಬೇರೆಯವ್ರ ಮುಂದೆ ಅದನ್ನು ಮಾತಾಡದೇ ಇರೋದು. ಆದರೆ ಸಿದ್ದರಾಮಯ್ಯನವರ ನೇರ ನಡೆನುಡಿ ವ್ಯಕ್ತಿತ್ವ ಖಂಡಿತ ಇಷ್ಟ ಆಗುತ್ತೆ. ಅವರು ಎಲ್ಲವನ್ನ ಎದುರಿಗೇನೆ ಬಿಚ್ಚಿ ಬಿಸಾಕೋದು ಅಂತಾರಲ್ಲ, ಆ ರೀತಿ ಓಪನ್ ಆಗಿ ಮಾತಾಡ್ತಾರೆ, ಓಪನ್ ಹಾರ್ಟೆಡ್, ಅದು ಇಷ್ಟ ಆಗುತ್ತೆ. ಇನ್ನು ನಾಲ್ಕನೇ ಬಹಳ ವಿಶೇಷವಾಗಿದ್ದು ಅಂದರೆ, ಅವರು ಹಳ್ಳಿಯಿಂದ ಬೆಳೆದು ಬಂದವರು, ಹಳ್ಳಿಯ ಶೈಲಿಯನ್ನು ಬಿಟ್ಟಿಲ್ಲ. ಜನರಿಗೆ ಅನ್ನಭಾಗ್ಯವನ್ನು ಅವರು ಕೊಟ್ಟಿದ್ದು ಕೂಡ ಈ ಹಳ್ಳಿ ಬದುಕಿನಿಂದಾನೆ. ಅವರು ಹಳ್ಳಿಯಲ್ಲಿ ಹೋದಾಗ ಡಾನ್ಸ್ ಮಾಡ್ತಾರೆ ಪಂಚೆ ಕಟ್ಕೊಂಡು, ತಾನು ತನ್ನ ಹಳ್ಳಿಯ ಶೈಲಿ ಪಂಚೆ ನೀನು ಬಿಟ್ಟಿಲ್ಲ. ಆ ಹಳ್ಳಿಯ ಶೈಲಿಯಲ್ಲಿ ಹಳ್ಳಿಯ ಹಾಡುಗಳಿಗೆ, ಆ ಜನಪದ ಹಾಡುಗಳಿಗೆ ನೃತ್ಯ ಮಾಡ್ತಾರೆ. ತನ್ನ ಸ್ನೇಹಿತರು, ತನ್ನ ಊರಿನವ್ರು ಸಿಕ್ಕಿದಾಗ, ಸಿದ್ದರಾಮನ ಹುಂಡಿಯವರು ಸಿಕ್ಕಿದಾಗ ಅವ್ರ ಜೊತೆ ಅಷ್ಟೇ ಪ್ರೀತಿಯಿಂದ, ಹಳೆ ಸ್ನೇಹದಿಂದ ಹೆಗಲ ಮೇಲೆ ಕೈ ಹಾಕಿ ಮಾತಾಡ್ತಾರೆ. ಸೊ ಆ ಸಿದ್ದರಾಮಯ್ಯನವರ ಹಳ್ಳಿಯ ಶೈಲಿ, ಆ ಒಂದು ತನ್ನ ತನ್ನತನವನ್ನು, ಇವಾಗ ನಾನು CM ಆಗಿದ್ದೀನಿ ಅನ್ನುವಂಥ ಬಿಂಕ ಬಿಗುಮಾನ ಯಾವುದು ಇಲ್ಲದೆ ಸಿದ್ದರಾಮನ ಹುಂಡಿಯ ಸಿದ್ದರಾಮಯ್ಯ ಹಾಗೇ ಇದ್ದಾರೆ. ಸೊ ಅದು ನಿಜಕ್ಕೂ ಇಷ್ಟ ಆಗುತ್ತೆ. ಇನ್ನು ಅವರಿಗಿರುವಂಥ ಆರ್ಥಿಕತೆಯ ಬಗ್ಗೆ ಇರುವಂಥ ಜ್ಞಾನ, ಆ ಹಿಡಿತ. ಇನ್ನು ಐದನೇ, ಸಿದ್ದರಾಮಯ್ಯನವ್ರನ್ನ ಪ್ರೀತಿಸೋದಕ್ಕೆ ಐದನೇ ಕಾರಣ ಅಂದರೆ ಅವರಿಗೆ ಆರ್ಥಿಕತೆಯ ಬಗ್ಗೆ ಇರುವಂತಹ ಜ್ಞಾನ, ಹಿಡಿತ, ಆರ್ಥಿಕ ಶಿಸ್ತಿನ ಬಗ್ಗೆ ಇರುವಂಥ ತಿಳುವಳಿಕೆ, ಆ ಒಂದು ಜ್ಞಾನವನ್ನು ಚೆನ್ನಾಗಿಟ್ಕೊಂಡಿದ್ದಾರೆ, ಕಾನೂನು ಜ್ಞಾನವನ್ನು ಚೆನ್ನಾಗಿಟ್ಕೊಂಡಿದ್ದಾರೆ. ಯಾವುದೇ ಸಂದರ್ಭದಲ್ಲಿ ಒಬ್ಬ ಉನ್ನತ ಹುದ್ದೆಯಲ್ಲಿರುವಂಥ ವ್ಯಕ್ತಿಗೆ, ಅದು ಮುಖ್ಯಮಂತ್ರಿ ಅಂತಹ ಹುದ್ದೆಗೆ ಏರಿದಂಥ ವ್ಯಕ್ತಿಗೆ ಎರಡು ಮುಖ್ಯವಾಗಿರಲೇಬೇಕು, ಒಂದು ಕಾನೂನಿನ ಜ್ಞಾನ, ಇನ್ನೊಂದು ಆರ್ಥಿಕ ಶಿಸ್ತು. ಸೊ ಇದೆರಡನ್ನ ಕಾಪಾಡ್ಕೊಳ್ಳೋದ್ರಿಂದಾನೇ ರಾಜ್ಯದಲ್ಲಿ ಒಂದಷ್ಟು ಅಭಿವೃದ್ಧಿಯ ವಿಚಾರದಲ್ಲಿ ಮುಂದುವರಿಯೋಕೆ ಸಾಧ್ಯ. ಹಾಗೆಯೇ ಗ್ಯಾರಂಟಿ ಯೋಜನೆಗಳಂಥದ್ದನ್ನು ಕೊಡುವಾಗ 50,000 ಕೋಟಿಯನ್ನು ಕೊಟ್ಟು ಕೂಡ ಈ ಕಡೆ ಉಳಿದ ರಾಜ್ಯದ ಅಭಿವೃದ್ಧಿಯನ್ನು ಅಥವಾ ಶಾಸಕರ ನಿಧಿಯನ್ನು ಅಥವಾ ಎಲ್ಲ ಕೆಲಸಗಳನ್ನು ಬ್ಯಾಲೆನ್ಸ್ ಮಾಡಬೇಕು ಅಂದರೆ ಅದಕ್ಕೆ ಅದೊಂದು ಅಗಾಧವಾದ ಆರ್ಥಿಕ ಜ್ಞಾನ ಇರಬೇಕು. ಹಾಗೆಯೇ ಅವರಿಗಿರುವಂಥ ಈ ಶಿಸ್ತು ಇದೆಯಲ್ಲ, ಸೊ ಆ ಕಾನೂನಿನ ಶಿಸ್ತು, ಆರ್ಥಿಕ ಜ್ಞಾನ, ಇದೆಲ್ಲವೂ ಕೂಡ ಬೇಕಾಗುತ್ತೆ. ಅಂದರೆ ಕೆಲವೊಂದು ಬಾರಿ ಭಾಷೆ ಬಳಕೆಯಲ್ಲಿ ಸಿದ್ದರಾಮಯ್ಯನವ್ರು ನನ್ನ ಹಳ್ಳಿಯವನು ಅಂತ ಹೇಳಿ ಏನೇನೋ ಮಾತಾಡ್ತಾರೆ, ಅದು ಅವರ ಉದ್ದೇಶಪೂರ್ವಕವಾಗಿ ಮಾತಾಡ್ತಾರೆ, ಆಮೇಲೆ ಹಳ್ಳಿಯವರು ಅಂತ ಹೇಳಿ ಅದನ್ನು ಬ್ಯಾಲೆನ್ಸ್ ಮಾಡೋಕೆ ಹೊರಡ್ತಾರೆ. ಆದರೆ ಅವರಿಗೆ ರಾಜ್ಯದ ಆಡಳಿತಕ್ಕೆ ಬೇಕಾದಂತಹ ಈ ಆರ್ಥಿಕ ಜ್ಞಾನ ಹಾಗೆ ಕಾನೂನಿನ ಜ್ಞಾನ ಇರುವಂಥದ್ದು ನಿಜಕ್ಕೂ ಅವ್ರನ್ನ ಪ್ರೀತಿಸೋದಕ್ಕೆ ಐದನೇ ಕಾರಣ ಅಂತ ಹೇಳ್ಬೋದು. ಹೀಗೆ ಇವತ್ತು valentine's day ದಿನ ನಾವು ನಮ್ಮ ನಾಯಕರನ್ನ ಯಾವ ಕಾರಣಕ್ಕೆ ಪ್ರೀತಿಸ್ಬೋದು ಅನ್ನೋದನ್ನು ನೋಡಿದಾಗ ನಮ್ಮ ದೇಶದ ಪ್ರಧಾನಮಂತ್ರಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿಯನ್ನ ಪ್ರೀತಿಸೋದಕ್ಕೆ ಈ ಐದೈದು ಕಾರಣಗಳು ಸಾಕು ಅನ್ಸುತ್ತೆ.